ಬೈಲಹೊಂಗಲದ ತಿಗಡಿ ಗ್ರಾಮದಲ್ಲಿ ವೈಭವದ ನವರಾತ್ರಿ ಉತ್ಸವ. ಬೈಲಹೊಂಗಲ, Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ತಿಗಡಿ ಗ್ರಾಮದಲ್ಲಿ ನವರಾತ್ರಿ ಉತ್ಸವವು ಅತ್ಯಂತ ಭಕ್ತಿ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿತು. ಗ್ರಾಮ ದೇವತೆಗಳಾದ ಶ್ರೀ ದುರ್ಗಮ್ಮ ಹಾಗೂ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಈರಣ್ಣ ಅತ್ಲಿಮಠ್ ಅವರಿಂದ ದೇವಿಗೆ ನಿತ್ಯ ಮಹಾ ಅಭಿಷೇಕ ನೆರವೇರಿತು. ಇದರ ಜೊತೆಗೆ ಗ್ರಾಮದ ಪ್ರತಿ ಮನೆಯಲ್ಲಿ ಮತ್ತು ಮಂದಿರಗಳಲ್ಲಿ ಘಟಸ್ಥಾಪನೆ ಹಾಗೂ ನಂದಾದೀಪ ಆರಾಧನೆಗಳು ಜರುಗಿದವು. ನವರಾತ್ರಿಯ ಮಹತ್ವ ಮತ್ತು ಶಿವಶಕ್ತಿ ನವದುರ್ಗೆಯರ ಪರಾಕ್ರಮವನ್ನ ತಿಳಿಸುವ ದೇವಿಯ ಪಾರಾಯಣವನ್ನು ಶಿವಶಕ್ತಿ ಮಠದ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ತಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಿಕೊಟ್ಟರು. ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಪೂಜೆ ಮತ್ತು ಪಾರಾಯಣದಲ್ಲಿ ಪಾಲ್ಗೊಂಡರು. ಉತ್ಸವದ ಭಾಗವಾಗಿ ಪ್ರತಿದಿನ ಗ್ರಾಮದ ಒಂದೊಂದು ಓಣಿಯಿಂದ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ದೇವಿಯ ಭಜನೆ ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದವು. ಈ ಧಾರ್ಮಿಕ ಕಾರ್ಯಕ್ರಮಗಳ ಯಶಸ್ಸಿಗೆ ಇಡೀ ಗ್ರಾಮಸ್ಥರ ಸಹಭಾಗಿತ್ವ ಮತ್ತು ಶ್ರದ್ಧೆ ಕಾರಣವಾಗಿತ್ತು. ವರದಿಗಾರ ರುದ್ರಪ್ಪ ಡೊಂಕಣ್ಣವರ್.
ಅದಕ್ಕಾಗಿ ಮಹಾಪ್ರಸಾದವನ್ನ ಈಗ ಪ್ರಸಾದವನ್ನು ಸ್ವೀಕಾರ ಮಾಡುವಂತ ತಾಯಿಯಂದ್ರ ಮುಗಿದ ನಂತರ ಈ ಗುಡಿಯ ಆವರಣದಲ್ಲಿದ್ದಂತ ತಾಯಿಯಂದರು ಪ್ರಸಾದವನ್ನು ಸ್ವೀಕಾರ, ಎಲ್ಲಾ ಗಂಡು ಮಕ್ಕಳಿಗೆ, ಯುವಕರಿಗೆ ನಾನು ವಿನಂತಿಯಿಂದ ಕೇಳ್ಕೊಳ್ತೇನೆ. ನಮ್ಮ ತಾಯಿಯಂದ್ರ ಎಲ್ಲರೂ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ ಮನೆಗೆ ಹೋಗುವ ನೀವು ಯಾರು ಗಣಿಸಿ ಇಷ್ಟು ಶಾಂತ ರೀತಿಯಿಂದ ಕುಳಿತು ದೇವಿಯ ಪ್ರಸಾದವನ್ನು ಸ್ವೀಕಾರ ಮಾಡಿ ತಾಯಿನ ಅವರು ಕಳಿಸಿರಪ್ಪ ಅಂದ್ರೆ, ಅವರ ಆಶೀರ್ವಾದ ಇತ್ತಪ್ಪ ಅಂದ್ರೆ ನಮ್ಮ ಗಂಡು ಮಕ್ಕಳಿಗೆ ತಾಯಿ ತಾಯಿಯವರ ಆಶೀರ್ವಾದಕ್ಕಿಂತ ದೊಡ್ಡ ಆಶೀರ್ವಾದ ಯಾವುದೂ ಇಲ್ಲ. ಅದಕ್ಕಾಗಿ ತಾಯಿಯಂದ್ರ ಮನೆಗೆ ಹೋದಾಗ ಪ್ರಸಾದವನ್ನ ಬಡಿಸ್ಯಾರ, ಅವನ್ನ ಮನೆಗೆ ಹಚ್ಚಿದ್ವು ಅಂತಂದ್ರ ಅದಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಅಂತ ಹೇಳ್ತಾರ.